ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಮಾಸವಾಗಿ ತೆಗೆದುಕೊಳ್ಳತಕ್ಕಂತಹ ಲೆಕ್ಕ, ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಒಂದು ಮಾಸವಾಗಿ ತೆಗೆದುಕೊಳ್ಳತಕ್ಕಂತಹ ಲೆಕ್ಕ. ಅಮಾವಾಸ್ಯೆ ಪ್ರತಿ ತಿಂಗಳುಗಳಲ್ಲಿ ಕೂಡ ಬರುತ್ತೆ. ದಕ್ಷಿಣಾಯವನ್ನ ನಾವು ತೆಗೆದುಕೊಂಡ್ರೆ ಭಾದ್ರಪದ ಮಾಸದಲ್ಲಿ ಬರತಕ್ಕಂತಹ ಅಮಾವಾಸ್ಯೆ ಏನು ಮಹಾಲಯ ಅಮಾವಾಸ್ಯೆ ಅಂತ ಹೇಳಿ ನಾವು ಹೇಳ್ತೀವಲ್ಲ, ಅದು ವಿಶೇಷವಾದಂತಹ ಆಚರಣೆ ಇರತಕ್ಕಂಥದ್ದು ನಾವು ನೋಡಬಹುದು. ಮೌನಿ ಅಮಾವಾಸ್ಯೆ ಅನ್ನತಕ್ಕಂಥದ್ದು ಉತ್ತರ ಭಾರತದಲ್ಲಿ ವಿಶೇಷವಾಗಿ ಅದಕ್ಕೆ ಮೌನಿ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ. ಆ ಹೇಗೆ ಮಾಡಬೇಕು, ನದಿ ಸ್ನಾನವನ್ನ ಮಾಡಬೇಕಾ, ತೀರ್ಥ ಸ್ನಾನವನ್ನ ಮಾಡಬೇಕಾ, ಪೂಜೆಗಳನ್ನ ಮಾಡಬೇಕಾ, ಇದೆಲ್ಲ ಒಂದು ಅದರ ಮಹತ್ವವನ್ನ ತಿಳಿಸ್ತಕ್ಕಂಥದ್ದು.
ನಮಸ್ಕಾರ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿ ತ್ರಿವೇಣಿ ಸಂಗಮದಲ್ಲಿ ಮಿಂದು ಪುನೀತರಾಗೋದಕ್ಕಾಗಿ ಕೋಟ್ಯಾಂತರ ಭಕ್ತರು ಪ್ರಯಾಗ್ರಾಜ್ಗೆ ಆಗಮಿಸುತ್ತಿದ್ದಾರೆ. ಇದುವರೆಗೆ ಹತ್ತು ಕೋಟಿಗೂ ಅಧಿಕ ಜನರು ಕುಂಭಮೇಳಕ್ಕೆ ಭೇಟಿ ನೀಡಿದ್ದಾರೆ. ನಾಳೆ ಅಂದ್ರೆ ಜನವರಿ ಇಪ್ಪತ್ತ ಒಂಬತ್ತರಂದು ಮಹಾಕುಂಭಮೇಳಕ್ಕೆ ಭೇಟಿ ನೀಡಲಿರುವ ಭಕ್ತರ ಸಂಖ್ಯೆ ಹೆಚ್ಚಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ ಮೌನಿ ಅಮಾವಾಸ್ಯೆ. ಈ ಮೌನಿ ಅಮಾವಾಸ್ಯೆ ಅನ್ನುವಂಥದ್ದು ಆತ್ಮದ ಶುದ್ಧೀಕರಣಕ್ಕೆ ಮೀಸಲಾಗಿರುವಂತಹ ದಿನ ಅಂತ ನಂಬಲಾಗಿದೆ. ಇದಿಷ್ಟೇ ಅಲ್ಲ, ಮೌನಿ ಅಮಾವಾಸ್ಯೆಯ ದಿನ ಗಂಗಾ ನದಿಯ ನೀರು ಅಮೃತವಾಗಿ ಬದಲಾಗುತ್ತೆ ಅಂತಲೂ ಹೇಳಲಾಗುತ್ತೆ. ಈ ಬಾರಿ ಮಹಾಕುಂಭ ಮೇಳವೂ ಬಂದಿರೋದ್ರಿಂದ ಮೌನಿ ಅಮಾವಾಸ್ಯೆಗೆ ಬಹಳ ಪ್ರಾಮುಖ್ಯತೆ ಇದೆ ಅಂತ ಹೇಳಲಾಗುತ್ತೆ. ಮಹಾಕುಂಭ ಮೇಳಕ್ಕೆ ತೆರಳಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮೌನಿ ಅಮಾವಾಸ್ಯೆಯ ದಿನ ಮಿಂದ್ರೆ ನಾವು ಮಾಡಿದಂತಹ ಪಾಪವೆಲ್ಲ ನಾಶವಾಗುತ್ತೆ ಅಂತಲೂ ಹೇಳಲಾಗುತ್ತೆ. ಎಷ್ಟೋ ಜನರಿಗೆ ಮಹಾಕುಂಭ ಮೇಳಕ್ಕೆ ಹೋಗೋದಕ್ಕೆ ಆಗೋದಿಲ್ಲ, ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮಿಂದು ಪುನೀತರಾಗೋದಕ್ಕೂ ಆಗೋದಿಲ್ಲ. ಹಾಗಾದ್ರೆ ಮನೆಯಲ್ಲೇ ಇದ್ಕೊಂಡು ಈ ಮೌನಿ ಅಮಾವಾಸ್ಯೆಯನ್ನ ಯಾವ ರೀತಿಯಾಗಿ ಆಚರಿಸಬಹುದು ಅನ್ನೋದನ್ನ ಜ್ಯೋತಿಷ್ಯ ವಿದ್ವಾಂಸರಾಗಿರುವಂತಹ ದೇವದತ್ತ ಶರ್ಮಾ ಗುರೂಜಿಯವರು ನಮಗೆ ತಿಳಿಸಿಕೊಡ್ತಾರೆ.
ಶ್ರೀ ಗುರುಭ್ಯೋ ನಮಃ. ಈ ಅಮಾವಾಸ್ಯೆಗೆ ನಮ್ಮ ಹಿಂದೂ ಧರ್ಮದಲ್ಲಿ, ಸನಾತನ ಸಂಸ್ಕೃತಿಯಲ್ಲಿ ವಿಶೇಷವಾದಂತಹ ಮಹತ್ವ ಇದೆ. ಇದು ಕಾಲಗಣನೆಯನ್ನ ನಾವು ತೆಗೆದುಕೊಂಡಾಗ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಅನ್ನತಕ್ಕಂಥದ್ದು ಪ್ರತಿ ಮಾಸದಲ್ಲಿ ಪ್ರಮುಖವಾದಂತಹ ಘಟ್ಟವಾಗಿ ನಾವು ತೆಗೆದುಕೊಳ್ತೀವಿ. ಅಂದ್ರೆ ಪಂಚಭೂತಾತ್ಮಕವಾದಂತಹ ಪ್ರಕೃತಿಯಲ್ಲಿ ಆಗತಕ್ಕಂತಹ ಬದಲಾವಣೆಗಳು, ಪ್ರಕೃತಿಯ ಅವಿಭಾಜ್ಯ ಅಂಗವಾಗಿರತಕ್ಕಂತಹ ಮನುಷ್ಯನ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ ಅನ್ನತಕ್ಕಂತಹ ವಿಶ್ಲೇಷಣೆಯನ್ನ ಮಾಡಬೇಕಾದರೆ ಕಾಲಗಣನೆ ಅನ್ನತಕ್ಕಂಥದ್ದು ತುಂಬಾ ಪ್ರಮುಖವಾಗುತ್ತೆ. ಆ ದಿಸೆಯಲ್ಲಿ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಮಾಸವಾಗಿ ತೆಗೆದುಕೊಳ್ಳತಕ್ಕಂತಹ ಲೆಕ್ಕ, ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಒಂದು ಮಾಸವಾಗಿ ತೆಗೆದುಕೊಳ್ಳತಕ್ಕಂತಹ ಲೆಕ್ಕ ಹಲವು ಕಡೆ ಹಲವು ರೀತಿಯಲ್ಲಿ ಪ್ರಚುರದಲ್ಲಿರ್ತಕ್ಕಂಥದ್ದು ನಾವು ನೋಡಬಹುದು. ಅದರಲ್ಲಿ ಅಮಾವಾಸ್ಯೆಗೆ ವಿಶೇಷವಾದಂತಹ ಮಹತ್ವ ಇದೆ. ಅಮಾವಾಸ್ಯೆ ಪ್ರತಿ ತಿಂಗಳುಗಳಲ್ಲಿ ಕೂಡ ಬರುತ್ತೆ. ಚೈತ್ರ ಚೈತ್ರಾದಿ ದ್ವಾದಶ ಮಾಸಗಳು, ಹನ್ನೆರಡು ಮಾಸಗಳು ಏನಿದೆ ಚೈತ್ರದಿಂದ ಫಾಲ್ಗುಣ ಮಾಸದವರೆಗೆ ಪ್ರತಿ ತಿಂಗಳಲ್ಲೂ ಕೂಡ ಅಮಾವಾಸ್ಯೆ ಅನ್ನತಕ್ಕಂಥದ್ದು ಬರುತ್ತೆ. ಜೊತೆಯಲ್ಲಿ ದಕ್ಷಿಣಾಯನ ಉತ್ತರಾಯಣ ಅನ್ನತಕ್ಕಂಥದ್ದು. ದಕ್ಷಿಣಾಯನದಲ್ಲಿ ಬರತಕ್ಕಂತಹ ಆ ಆರು ತಿಂಗಳಲ್ಲಿ ಬರತಕ್ಕಂತಹ ಅಮಾವಾಸ್ಯೆ, ಉತ್ತರಾಯಣದಲ್ಲಿ ಆರು ತಿಂಗಳು ಬರತಕ್ಕಂತಹ ಅಮಾವಾಸ್ಯೆ, ಇದರೊಂದು ವಿಶೇಷವಾದಂತಹ ಮಹತ್ವವನ್ನು ನಾವು ನೋಡಬೇಕು. ದಕ್ಷಿಣಾಯನ ಉತ್ತರಾಯಣ ಅನ್ನತಕ್ಕಂತಹ ವಿಭಾಗವನ್ನು ಮಾಡಿದಾಗ ದಕ್ಷಿಣಾಯನದಲ್ಲಿ ಯಾವ ಅಮಾವಾಸ್ಯೆ ಅನ್ನತಕ್ಕಂಥದ್ದು ಮಹತ್ವವನ್ನು ಪಡೆದುಕೊಳ್ಳುತ್ತೆ, ಉತ್ತರಾಯಣದಲ್ಲಿ ಯಾವ ಮಾಸದ ಅಮಾವಾಸ್ಯೆ ಅನ್ನತಕ್ಕಂಥದ್ದು ಮಹತ್ವ ಪಡೆದುಕೊಳ್ಳುತ್ತೆ ಅನ್ನತಕ್ಕಂಥದ್ದು ತುಂಬಾ ಪ್ರಮುಖವಾದಂತಹ ಅಂಶ. ಯಾಕೆಂದ್ರೆ ಅದನ್ನ ತಿಳಿದುಕೊಂಡ್ರೆ ಆಚರಣೆ ಮಾಡುವುದಕ್ಕೆ ಸುಲಭ. ದಕ್ಷಿಣಾಯನವನ್ನ ನಾವು ತೆಗೆದುಕೊಂಡ್ರೆ ಭಾದ್ರಪದ ಮಾಸದಲ್ಲಿ ಬರತಕ್ಕಂತಹ ಅಮಾವಾಸ್ಯೆ ಏನು ಮಹಾಲಯ ಅಮಾವಾಸ್ಯೆ ಅಂತ ಹೇಳಿ ನಾವು ಹೇಳ್ತೀವಲ್ಲ, ಅದು ವಿಶೇಷವಾದಂತಹ ಆಚರಣೆ ಇರತಕ್ಕಂಥದ್ದು ನಾವು ನೋಡಬಹುದು. ಮಹಾಲಯ ಅಮಾವಾಸ್ಯೆ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಪಿತೃಪೂಜೆಯನ್ನ ಮಾಡೋದಕ್ಕೆ ಪ್ರಶಸ್ತವಾದಂತಹ ದಿವಸ ಅಂತ ಹೇಳಿ ನಂಬಿಕೆಯನ್ನಿಟ್ಟು ಪ್ರತಿಯೊಬ್ಬರು ಕೂಡ ಶ್ರದ್ಧಾ ಭಕ್ತಿಗಳಿಂದ ಪಿತೃಪೂಜೆಯನ್ನ ಶ್ರಾದ್ದ, ತಿಥಿ, ವೈದಿಕ ಇವುಗಳನ್ನ ಮಾಡಿ ಪಿತೃಗಳ ಆಶೀರ್ವಾದಕ್ಕೆ ಭಾಜನರಾಗ್ತಾರೆ. ಇನ್ನು ಉತ್ತರಾಯಣವನ್ನು ನಾವು ತೆಗೆದುಕೊಂಡ್ರೆ ಇದರಲ್ಲೂ ಕೂಡ ಆರು ಅಮಾವಾಸ್ಯೆ ಬರುತ್ತಲ್ಲ, ಇದರಲ್ಲಿ ಯಾವುದು ಪ್ರಮುಖವಾಗಿರತಕ್ಕಂಥದ್ದು? ಈ ಮಕರ ಸಂಕ್ರಾಂತಿ ಆದ ನಂತರದಲ್ಲಿ ಬರತಕ್ಕಂತಹ, ಅಂದ್ರೆ ಪುಷ್ಯ ಮಾಸದಲ್ಲಿ ಬರತಕ್ಕಂತಹ ಅಮಾವಾಸ್ಯೆ, ಮಾಘ ಮಾಸದ ಮೊದಲು ಪುಷ್ಯ ಮಾಸದ ಅಂತ್ಯ, ಇದು ವಿಶೇಷವಾದಂತಹ ಅಮಾವಾಸ್ಯೆ. ಇದಕ್ಕೆ ಮೌನಿ ಅಮಾವಾಸ್ಯೆ, ಕಾತ್ಯಾಯನ ಅಮಾವಾಸ್ಯೆ, ಬಟ್ಟಿ ಅಮಾವಾಸ್ಯೆ, ಹೀಗೆ ಅದರೊಂದು ವಿಶೇಷ ಪ್ರಾಮುಖ್ಯತೆ ಮಹತ್ವಕ್ಕೆ ಅನುಸಾರವಾಗಿ ಹಲವು ಹೆಸರುಗಳು ಇರತಕ್ಕಂಥದ್ದು ನಾವು ನೋಡಬಹುದು. ಮೌನಿ ಅಮಾವಾಸ್ಯೆ ಅನ್ನತಕ್ಕಂಥದ್ದು ಉತ್ತರ ಭಾರತದಲ್ಲಿ ವಿಶೇಷವಾಗಿ ಅದಕ್ಕೆ ಮೌನಿ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ. ದಕ್ಷಿಣ ಭಾರತದಲ್ಲಿ ಅಮಾವಾಸ್ಯೆ, ಬಟ್ಟಿ ಅಮಾವಾಸ್ಯೆ, ಕಾತ್ಯಾಯನ ಅಮಾವಾಸ್ಯೆ ಅಂತ ಹೇಳಿ ಇದಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಯಾಕೆ ಮಹತ್ವ ಇದೆ ಅಂದ್ರೆ ಆಚರಣೆಗೆ ಅನುಕೂಲ. ಅಂತಹ ಸಮಯದಲ್ಲಿ, ಇಂಥ ವಿಶೇಷವಾದಂತಹ ಸಮಯದಲ್ಲಿ ನಾವು ಮಾಡತಕ್ಕಂತಹ ಮೌನಿ ಅಮಾವಾಸ್ಯೆಯ ಆಚರಣೆಯಿಂದ ವಿಶೇಷವಾದಂತಹ ಫಲ ಪ್ರಾಪ್ತಿಯಾಗುತ್ತೆ. ಆ ಫಲದಿಂದ, ಆ ಆಚರಣೆಯಿಂದ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನ್ನತಕ್ಕಂಥದ್ದು ಉಂಟಾಗಿ ಜೀವನದಲ್ಲಿರತಕ್ಕಂತಹ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ ಅನ್ನತಕ್ಕಂತಹ ವಿಶೇಷವಾದಂತಹ ಮಹತ್ವವನ್ನು ಹೊಂದಿರತಕ್ಕಂಥದ್ದು ಈ ಮೌನಿ ಅಮಾವಾಸ್ಯೆ. ಆದ್ದರಿಂದ ಈ ಮೌನಿ ಅಮಾವಾಸ್ಯೆಯ ಒಂದು ಮಹತ್ವವೇನು, ಇದು ಯಾವ ಸಮಯದಲ್ಲಿ ಬಂದ್ರೆ ವಿಶೇಷವಾದಂತಹ ಪರ್ವಕಾಲ, ಈ ಮೌನಿ ಅಮಾವಾಸ್ಯೆಯ ಆಚರಣೆಯನ್ನ ಹೇಗೆ ಮಾಡಬೇಕು, ನದಿ ಸ್ನಾನವನ್ನ ಮಾಡಬೇಕಾ, ತೀರ್ಥ ಸ್ನಾನವನ್ನ ಮಾಡಬೇಕಾ, ಪೂಜೆಗಳನ್ನ ಮಾಡಬೇಕಾ, ಅಥವಾ ಪಿತೃಗಳ ಆರಾಧನೆಯನ್ನ ಮಾಡಬೇಕಾ, ಇದೆಲ್ಲ ಒಂದು ಅದರ ಮಹತ್ವವನ್ನ ತಿಳಿಸ್ತಕ್ಕಂಥದ್ದು. ಒಂದು ಪ್ರತಿಯೊಂದು ಪರ್ವಕಾಲ, ಒಂದು ಪಿತೃಪಕ್ಷ ಅಂತೇಳಿ ಆಗ ಅಮಾವಾಸ್ಯೆ ಮಹಾಲಯ ಪರ್ವ ಅಮಾವಾಸ್ಯೆಗೆ ಪೂರ್ವದಲ್ಲಿ ಹದಿನೈದು ದಿವಸದ ಆಚರಣೆ ಅನ್ನತಕ್ಕ ಪಿತೃಪೂಜೆಗೆ ವಿಶೇಷವಾಗಿ ಇರ್ತಕ್ಕಂಥದ್ದು. ಅಮಾವಾಸ್ಯೆಯ ನಂತರದಲ್ಲಿ ಬರ್ತಕ್ಕಂತಹ ಶನ್ನವರಾತ್ರಿ ಏನಿದೆ ಅದು ದೇವಿ ಅಥವಾ ವಿಷ್ಣು ಶ್ರೀರಾಮನ ಪೂಜೆಗೆ ವಿಶೇಷವಾಗಿ ಹೇಳಿರ್ತಕ್ಕಂಥದ್ದು. ಹಾಗೆ ಈ ಪುಷ್ಯಮಾಸದಲ್ಲಿ ಬರತಕ್ಕಂತಹ ಅಮಾವಾಸ್ಯೆಗೆ ಏನು ವಿಶೇಷವಾದಂತಹ ಮಹತ್ವ ಅನ್ನತಕ್ಕಂಥದ್ದು ಕೂಡ ನಾವು ಪ್ರಮುಖವಾಗಿ ತಿಳಿದುಕೊಳ್ಳಬೇಕಾಗುತ್ತೆ. ಮೌನಿ ಹೆಸರೇ ಹೇಳುತ್ತೆ, ಈ ಅಂದ್ರೆ ಪುಷ್ಯ ಪುಷ್ಯಮಾಸದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಬರ್ತಾ ಇದೆ. ಅದು ಪ್ರತಿ ವರ್ಷವೂ ಈ ಅಮಾವಾಸ್ಯೆ ಬರುತ್ತೆ, ಮೌನಿ ಅಮಾವಾಸ್ಯೆ ಬಂದೇ ಬರುತ್ತೆ. ಆದರೆ ಈ ವರ್ಷದಲ್ಲಿ ಅದಕ್ಕೆ ವಿಶೇಷವಾದಂತಹ ಒಂದು ಮಹತ್ವ ಅನ್ನತಕ್ಕಂಥದ್ದು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಶಾಸ್ತ್ರ ಧರ್ಮದಲ್ಲಿ ಅನುಸಾರವಾಗಿ ಇದೆ. ಯಾಕೆಂದ್ರೆ ಇದು ಕುಂಭಮೇಳ ನಡೀತಾ ಇದೆ. ಪ್ರಯಾಗರಾಜದಲ್ಲಿ ಗಂಗಾ ಯಮುನಾ ಸರಸ್ವತಿ ಸಂಗಮ ಸ್ಥಳದಲ್ಲಿ ಮಹಾಕುಂಭಮೇಳ ನಡೀತಾ ಇರುವುದರಿಂದ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರತಕ್ಕಂತಹ ಕುಂಭ ಮಹಾಕುಂಭಮೇಳ ನಡೀತಾ ಇರೋದ್ರಿಂದ ಮೌನಿ ಅಮಾವಾಸ್ಯೆಯ ದಿವಸದ ಒಂದು ಆಚರಣೆಗೆ ವಿಶೇಷವಾದಂತಹ ಮಹತ್ವ ಬಂದಿದೆ. ಇದು ಪ್ರತಿ ವರ್ಷ ಬರಲ್ಲ ಅಂತ ಹೇಳಿ ಅರ್ಥ ಅಲ್ಲ. ಈ ವರ್ಷ ಇರತಕ್ಕಂತಹ ಮೌನಿ ಅಮಾವಾಸ್ಯೆಗೆ ವಿಶೇಷವಾದಂತಹ ಒಂದು ವೈಶಿಷ್ಟ್ಯತೆ ಇರುವುದರಿಂದ ಅದನ್ನ ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಎಲ್ಲರಿಗೂ ಕೂಡ ಆ ಪ್ರಯಾಗ ಪ್ರಯಾಗರಾಜಕ್ಕೆ ಹೋಗಿ ಸಂಗಮ ಸ್ಥಳದಲ್ಲಿ ಮಹಾ ತೀರ್ಥ ಸ್ನಾನವನ್ನ ಮಾಡೋದಕ್ಕೆ ಅವಕಾಶ ಇಲ್ಲದೇ ಇದ್ರೂ ಕೂಡ ನಾವು ಇದ್ದಲ್ಲಿಯೇ ಆ ಗಂಗಾ ಯಮುನಾ ಸರಸ್ವತಿಯ ಒಂದು ಧ್ಯಾನ ಅಥವಾ ಪೂಜೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಯಾವ ರೀತಿ ಆ ಮೌನಿ ಅಮಾವಾಸ್ಯೆಯನ್ನು ಸದುಪಯೋಗಪಡಿಸಿಕೊಳ್ಳತಕ್ಕಂಥದ್ದು ಅಂತ ತಿಳಿದುಕೊಂಡು ಆ ಆಚರಣೆಯನ್ನ ನಾವು ಆ ದಿವಸ ಮಾಡೋದ್ರಿಂದ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಅಂದ್ರೆ ಎಲ್ಲರೂ ಕೂಡ ಹೋಗುವುದಕ್ಕೆ ಆಗುವುದಿಲ್ಲ. ಈ ಮಹೋದಯ ಯೋಗ ಅನ್ನತಕ್ಕಂಥದ್ದು ಇಪ್ಪತ್ತೊಂಬತ್ತನೇ ತಾರೀಕು ಮೌನಿ ಅಮಾವಾಸ್ಯೆಯ ದಿವಸ ಬಂದಿರತಕ್ಕಂಥದ್ದು. ಅಂದ್ರೆ ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಅಮಾವಾಸ್ಯೆ, ಸೂರ್ಯಚಂದ್ರರ ಸಂಯೋಗ ಇದೆಲ್ಲ ಒಟ್ಟಿಗೆ ಇರುವುದರಿಂದ ಮಹೋದಯ ಯೋಗ ಅಂತ ಹೇಳಿ ಧರ್ಮಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇದರ ಏನು ಅಷ್ಟೊಂದು ಮಹತ್ವ ಅಂದ್ರೆ ನಾವೊಂದು ಉದಾಹರಣೆ ಕೊಡ್ಬೋದು. ಕೋಟಿ ಸೂರ್ಯಗ್ರಹಣದ ಒಂದು ಶಕ್ತಿ ಏನಿರುತ್ತೆ, ಆ ಪರ್ವಕಾಲದ ಶಕ್ತಿ ಏನಿದೆ ಅದು ಸಂಪೂರ್ಣ ಕೋಟಿ ಸೂರ್ಯಗ್ರಹಣ ಎಷ್ಟು ಅದಕ್ಕೆ ಸಮಾನವಾಗಿರ್ತಕ್ಕಂತಹ ಯೋಗ ನಾಡಿದ್ದಿರತಕ್ಕಂತಹ ಮೌನಿ ಅಮಾವಾಸ್ಯೆಯ ದಿವಸ ಇರತಕ್ಕಂತಹ ಒಂದು ವಿಶೇಷವಾದಂತಹ ಯೋಗ. ಅಂದ್ರೆ ಅಷ್ಟಕ್ಕೆ ಅಷ್ಟೊಂದು ಮಹತ್ವ ಇದೆ ಅಂತ. ಆದ್ದರಿಂದ ಆ ಸೂರ್ಯಗ್ರಹಣ ಒಂದು ಸೂರ್ಯಗ್ರಹಣದಲ್ಲಿ ಪವಿತ್ರ ಸ್ನಾನ ಜಪ ತಪಗಳನ್ನು ಮಾಡುವುದರಿಂದ ಎಷ್ಟೋ ಫಲ ಸಿಗುತ್ತೆ. ಅದೇ ನಾವು ಕೋಟಿ ಸೂರ್ಯಗ್ರಹಣಕ್ಕೆ ಸಮಾನವಾಗಿರತಕ್ಕಂತಹ ಮಹೋದಯ ಯೋಗದಲ್ಲಿ ಅಮಾವಾಸ್ಯೆಯ ದಿವಸ ಮೌನ್ಯವಾಗಿ ನಾವು ಆ ಪವಿತ್ರ ಸ್ನಾನ ಅಥವಾ ದೇವರ ಒಂದು ಧ್ಯಾನ ಪೂಜೆ ಇವುಗಳ ದಾನ ಧರ್ಮಗಳನ್ನು ಮಾಡುವುದರಿಂದಲೂ ಕೂಡ ಒಂದು ದುಪ್ಪಟ್ಟು ಫಲ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗಿ ಆ ಮೂಲಕ ಸಮಸ್ತ ಸಂಕಷ್ಟಗಳು ಕೂಡ ನಿವಾರಣೆ ಆಗತಕ್ಕಂತಹ ವಿಶೇಷವಾದಂತಹ ಪರ್ವಕಾಲ ಅಂತಂದ್ರೆ ಅದು ಮೌನಿ ಅಮಾವಾಸ್ಯೆ. ಆದ್ದರಿಂದ ಈ ಮೌನಿ ಅಮಾವಾಸ್ಯೆಯ ಒಂದು ಮಹತ್ವ ಇಷ್ಟಿದೆ. ಜೊತೆಯಲ್ಲಿ ಇದಕ್ಕೆಲ್ಲ ಈ ಸಮುದ್ರ ಮಥನದಲ್ಲಿ ಸಂ ಆ ಅಮೃತ ಉತ್ಪತ್ತಿ ಆಯಿತು, ನೀಲಕಂಠ ವಿಷಪ್ರಾಶನವನ್ನ ಮಾಡಿದ, ಇದೆಲ್ಲವೂ ಕೂಡ ಪುರಾಣದ ಕಥೆಗಳು, ಅದೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅದರ ಹಿನ್ನೆಲೆ ಇದಕ್ಕೆ ಇರತಕ್ಕಂಥದ್ದು.
ಆದ್ದರಿಂದ ಆ ಅಮೃತ ಬಿಂದು ಬಿಂದಿರತಕ್ಕಂತಹ ಒಂದು ಆ ಸಂಗಮ ಸ್ಥಳದಲ್ಲಿ, ನದಿಯಲ್ಲಿ ಅಥವಾ ನೀರಿನಲ್ಲಿ ವಿಶೇಷವಾದಂತಹ ಶಕ್ತಿ ಯಾವ ಸಮಯದಲ್ಲಿ ಇರುತ್ತೆ ಅಂತ ತಿಳಿದುಕೊಂಡು ಅದನ್ನ ಪರ್ವಕಾಲವಾಗಿ ಆಚರಣೆ ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ವಿಜ್ಞಾನವನ್ನ ನಮ್ಮ ಋಷಿಮುನಿಗಳು ಕಂಡಿರತಕ್ಕಂಥದ್ದು. ಆದ್ದರಿಂದ ಈ ಮೌನಿ ಅಮಾವಾಸ್ಯೆ ಇರಬಹುದು, ವಸಂತ ಪಂಚಮಿ ಇರಬಹುದು, ಮಕರ ಸಂಕ್ರಾಂತಿ ಇರಬಹುದು, ಮಹಾಲಯ ಅಮಾವಾಸ್ಯೆ ಇರಬಹುದು, ಮಹಾಶಿವರಾತ್ರಿ, ಇದೆಲ್ಲ ವಿಶೇಷ ಪರ್ವಕಾಲ ಅಂತ ಹೇಳಿ ಕರೆಸಿಕೊಳ್ಳುತ್ತೆ. ಆದ್ದರಿಂದ ಈ ಮೌನಿ ಅಮಾವಾಸ್ಯೆಯ ದಿವಸ ನಾವು ಮಾಡತಕ್ಕಂತಹ ಪವಿತ್ರ ಸ್ನಾನ ಇರಬಹುದು, ದಾನ ಧರ್ಮಗಳು, ಅದರಲ್ಲಿ ವಿಶೇಷವಾಗಿ ಅಮಾವಾಸ್ಯೆಯ ದಿವಸ. ಅಮಾವಾಸ್ಯೆ ಅಂತಂದ್ರ ನಾವು ಏನ್ ಆಚರಣೆ ಮಾಡಬೇಕು ಅವತ್ತಿನ ದಿವಸ? ಕೇವಲ ಪವಿತ್ರ ಸ್ನಾನವನ್ನ ಮಾಡಿದ್ರೆ ಆಯ್ತಾ, ಅಥವಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಅಷ್ಟಕ್ಕೆ ಅದು ಮೀಸಲ? ಹಾಗಲ್ಲ, ಇನ್ನೂ ಆಚರಣೆ ಇದೆ. ಅಮಾವಾಸ್ಯೆ ಅನ್ನತಕ್ಕಂಥದ್ದು ಪಿತೃಗಳಿಗೆ ಸಂಬಂಧಪಟ್ಟಿರತಕ್ಕಂತಹ ದಿವಸ. ಅಮಾವಾಸ್ಯೆಗೆ ಅಧಿಷ್ಠಾನ ದೇವತೆ ಪಿತೃದೇವತೆಗಳು. ಆದ್ದರಿಂದ ಅಮಾವಾಸ್ಯೆಯ ದಿವಸ ನಾವು ಪಿತೃಪೂಜೆಯನ್ನ ಮಾಡತಕ್ಕಂಥದ್ದು, ಪಿತೃಗಳಿಗೆ ಪಿಂಡಾದಿಗಳನ್ನ ಸಮರ್ಪಣೆ ಮಾಡಿ ಆ ಮೂಲಕ ಶ್ರಾದ್ದಾಚರಣೆಯನ್ನ ಮಾಡತಕ್ಕಂಥದ್ದು, ಪಿತೃಗಳಿಗೆ ತರ್ಪಣಗಳನ್ನ ನಾವು ಸಮರ್ಪಣೆ ಮಾಡತಕ್ಕಂಥದ್ದು, ಆ ಪಿತೃಗಳನ್ನ ನೆನೆಸಿಕೊಂಡು ಆ ಮೂಲಕ ಅವರ ಪ್ರಾರ್ಥನೆಯನ್ನ ಮಾಡತಕ್ಕಂಥದ್ದು, ಇವೆಲ್ಲವೂ ಕೂಡ ಅಮಾವಾಸ್ಯೆಯ ದಿವಸ ನಮಗೆ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಈ ಮೌನಿ ಅಮಾವಾಸ್ಯೆಯ ದಿವಸ ಆ ಸಂಗಮ ಸ್ಥಳದಲ್ಲಿ ನಾವು ಸ್ನಾನ, ಪವಿತ್ರ ಸ್ನಾನವನ್ನ ಮಾಡಿ ಅಥವಾ ಮನೆಯಲ್ಲಿಯೇ ಆ ಸಮಯದಲ್ಲಿ ಗಂಗಾ, ಯಮುನಾ, ಸರಸ್ವತಿಯ ಒಂದು ಸಾನ್ನಿಧ್ಯವನ್ನ ನೀರಿನಲ್ಲಿ ಆವಾಹಿಸಿ, ಅಂದ್ರೆ ಅದು ಜ್ಞಾಪಕ ಮಾಡಿ ಪ್ರಾರ್ಥನೆಯನ್ನ ಮಾಡಿ ಸ್ನಾನವನ್ನ ಮಾಡಿ ಆ ಮೂಲಕ ಪಿತೃಪೂಜೆಯನ್ನ ಮಾಡಬೇಕು. ಪಿತೃಗಳಿಗೆ ತರ್ಪಣಾದಿಗಳನ್ನ, ಅಂದ್ರೆ ತರ್ಪಣವನ್ನ ಕೊಡತಕ್ಕಂಥದ್ದು, ಎಲ್ಲಾ ಕಾರುಣ್ಯ ಪಿತೃಗಳಿಗೂ ಕೂಡ ತರ್ಪಣವನ್ನ ಕೊಡುವುದರಿಂದ ಆ ಪಿತೃಗಳು ಸಂತುಷ್ಟರಾಗಿ ಆ ಮೂಲಕ ಕುಟುಂಬದಲ್ಲಿ ಏನಾದ್ರೂ ಪಿತೃದೋಷ ಅಂತ ಹೇಳಿ ಹೇಳ್ತಾರೆ, ನಾಗದೋಷ ಅಂತ ಹೇಳಿ ಹೇಳ್ತಾರೆ, ಗ್ರಹ ಗತಿಗಳ ಒಂದು ವೈರುಧ್ಯದಿಂದಾಗಿ ಹಲವು ರೀತಿಯಾದಂತಹ ಹಲವು ರೀತಿಯಾದಂತಹ ಕಷ್ಟಗಳನ್ನು ಜನರು ಅನುಭವಿಸ್ತಾ ಇರ್ತಾರೆ. ಈ ಎಲ್ಲಾ ಕಷ್ಟಗಳಿಗೆ, ಸಂಕಷ್ಟಗಳಿಗೆ, ಸಮಸ್ಯೆಗಳಿಗೆ, ಲಾಭ ನಷ್ಟಗಳಿಗೆ, ಸುಖ ದುಃಖಗಳಿಗೆ ಪರಿಹಾರವನ್ನು ಕೊಡತಕ್ಕಂಥದ್ದು ಈ ಅಮಾವಾಸ್ಯೆ ದಿವಸ ನಾವು ಮಾಡತಕ್ಕಂತಹ ಪವಿತ್ರ ಸ್ನಾನ, ಪೂಜೆ, ಜಪ, ದಾನ ಧರ್ಮಗಳು. ಆದ್ದರಿಂದ ಇಂತಹ ಒಂದು ವಿಶೇಷವಾದಂತಹ ಪರ್ವಕಾಲವನ್ನ ನಾವು ಸದುಪಯೋಗ ಪಡಿಸಿಕೊಳ್ಳತಕ್ಕಂಥದ್ದು ತುಂಬಾ ಮುಖ್ಯವಾಗುತ್ತೆ.
ನೋಡಿದ್ರಲ್ವಾ ವೀಕ್ಷಕರೇ, ನಿಮಗೆ ಪ್ರಯಾಗ್ರಾಜ್ಗೆ ತೆರಳಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮಿಂದು ಮೌನಿ ಅಮಾವಾಸ್ಯೆಯನ್ನ ಆಚರಿಸೋದಕ್ಕೆ ಆಗದೆ ಇದ್ರೂ ಮನೆಯಲ್ಲೇ ಇದ್ದು ಈ ಮೌನಿ ಅಮಾವಾಸ್ಯೆಯನ್ನ ಯಾವ ರೀತಿಯಾಗಿ ಆಚರಿಸಬಹುದು ಅಂತ ದೇವದತ್ತ ಶರ್ಮಾ ಗುರೂಜಿಯವರು ತಿಳಿಸಿಕೊಟ್ರು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.